ಅವ್ರಿಗೆ ಏನು ಕೆಲಸ ಇಲ್ಲ, ಬರೀ ಕಳುವು ಮಾಡಬೇಕು ಅನ್ನೋದಷ್ಟೇ. ಈ ಕಡೆಯಿಂದ ನಮ್ಮಲ್ಲಿದ್ದಂಥ ಯಾರ್ದು ಆಸ್ತಿ ಕಳವು ಮಾಡೋಣ, ಯಾರು ದುಡ್ಡು ಕಳವು ಮಾಡೋಣ, ಯಾರು ಜನರಿಗೆ ಈ ಕಡೆಯಿಂದ ಆ ಕಡೆ ತೊಗೊಳೋಣ, ಆಪರೇಷನ್ ಕಮಲ್ ಮಾಡೋಣ, ಅದಕ್ಕೆ ಬಿಟ್ಟರೆ ಬೇರೆ ಏನಾರ ಇದೆಯಾ ಅವ್ರ ಹತ್ರ? ಛೀಮಾರಿ ಹಾಕ್ಬೇಕಲ್ಲ ಅವ್ರಿಗೆ. ಆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಅಲ್ಲೊಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದ್ದುಕೊಂಡು, ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇದ್ದುಕೊಂಡು ನಾನು ಇವತ್ತು ಆಪರೇಷನ್ ಕಮಲ್ ಮಾಡ್ತೀನಿ, ನಾನು ಈ ಕಡೆಯಿಂದ ಆ ಕಡೆ ಹೋಗ್ತೀನಿ, ಏನೇನು ಇವರೆಲ್ಲ ಗಿರಾಕಿಗಳಿದ್ದಾರಾ ಇಲ್ಲಿ ಬಂದು ಹೊತ್ಕೊಂಡು ಹೋಗ್ಲಿಕ್ಕೆ? ಏನು ಬಿಡ್ತಾರ ಅವರಿಗೆ ಸುಮ್ಮನೆ? ಕರ್ನಾಟಕದಲ್ಲಿ ಕಾಲಿಕ್ಲಿ ನೋಡೋಣ. ಏಕನಾಥ್ ಶಿಂದೆದು ಏನು ಹುದ್ದೆ ಇದೆ ಇವತ್ತು, ಅದು ಛಿದ್ರ ಛಿದ್ರ ಆಗ್ತಾ ಇದೆ ಗೊತ್ತಾ?
ಅಲ್ಲೇ ಉಳಿಯೋದು ಕಷ್ಟ ಆಗಿದೆ. ಅದೇ ಯಾವಾಗ ಬ್ಲಾಸ್ಟ್ ಆಗುತ್ತೆ ಗೊತ್ತಿಲ್ಲ.
ಯಾವಾಗ ಅವ್ರು ಸಂಪೂರ್ಣವಾಗಿ ಅವ್ರ ನೆಲೆನೇ ಕಳ್ಕೊಳ್ತಾ ಇದ್ದಾರೆ, ಒಂದು ಸೀಟ್ ಅವ್ರದ್ದು ಬರ್ತಾ ಇಲ್ಲ ಗೊತ್ತಾ? ಅವ್ರದ್ದು ಹುದ್ದೆನೇ ಉಳಿಯೋದಿಲ್ಲ. ಬೇರೆಯವ್ರ ಬಗ್ಗೆ ಏನು ಮಾತಾಡ್ತಾರೆ ಅವರು? ಯಾಕೆ ಕೇಂದ್ರ ಸರ್ಕಾರದ ಅಮಿತ್ ಶಾ ಅವ್ರು ಯಾಕೆ ಕಾರಣ ಇಲ್ಲ ಹಾಗಿದ್ರೆ?
ಅವ್ರು ಬರೋದಿಲ್ಲ ಇದಕ್ಕೆ, ಅವ್ರು ಬರೋದಿಲ್ಲ.
ಬರೋದಿಲ್ವಾ? ಎಲ್ಲರದು ನೈತಿಕ ಒಂದು ಜವಾಬ್ದಾರಿ ಇದ್ದೇ ಇರುತ್ತಲ್ಲ. ಅದು ಅಪರಾಧ ಅಪರಾಧ, ಅದು ಯಾರೇ ಮಾಡಿರಲಿ ಆ ಅಪರಾಧಕ್ಕೆ ಶಿಕ್ಷೆ ಆಗಲೇಬೇಕು. ಅದಕ್ಕೆ ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅತ್ಯಂತ ಉಗ್ರವಾದಂಥ ಕಠಿಣವಾದಂಥ ಒಂದು ಶಿಕ್ಷೆ ಆಗಬೇಕು, ತ್ವರಿತಗತಿಯಲ್ಲಿ ಟ್ರಯಲ್ ಆಗಬೇಕು. ಅಂಥವರಿಗೆ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡುವಂಥ ಒಂದು ಇವತ್ತು ನಾವೆಲ್ಲರೂ ಕೂಡಿ ಒತ್ತಾಯ ಮಾಡಬೇಕು. ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿ ಇವತ್ತು ಜಾಗೃತಿ ಮೂಡಿಸಿ ಇಂಥ ಕೃತ್ಯಗಳು ನಡೆದ ರೀತಿಯಲ್ಲಿ ಇವತ್ತು ನಾವೆಲ್ಲ ನೋಡಿಕೊಳ್ಳುವಂಥದ್ದು ಎಲ್ಲರ ಜವಾಬ್ದಾರಿ ಇದೆ. ಅದಕ್ಕೆ ರಾಜಕೀಯ ಬೆರೆಸುವಂಥದ್ದು ಅದು ಒಂದು ಅಪರಾಧನೇ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.